ಹರೇ ಶ್ರೀನಿವಾಸ. ಜಲಜ್ಯೇಷ್ಠ ನಿಭಾಕಾರಂ ಜಗದೀಶ ಪದಾಶ್ರಯಂ ಜಗತೀತಲ ವಿಖ್ಯಾತಂ ಜಗನ್ನಾಥ ಗುರುಂ ಭಜೆ. ಶ್ರೀ ಜಗನ್ನಾಥದಾಸರು ರಚಿಸಿರುವಂತಹ Harikathamrutasara ದ ಮಂಗಳಾಚರಣ ಸಂಧಿಯ 7ನೇ ಶ್ಲೋಕದ ಬಗ್ಗೆ ಇವತ್ತಿನ ದಿನ ಚಿಂತನೆಯನ್ನು ಮಾಡೋಣ. ಈ ಮೊದಲಿನ ಒಂದು ಶ್ಲೋಕದಲ್ಲಿ ಸರಸ್ವತಿ ಭಾರತೀ ದೇವಿಯರ ಬಗ್ಗೆ ನಾವು ಚಿಂತನೆಯನ್ನು ಮಾಡಿದ್ದೇವೆ, ಅವರೆಲ್ಲರ ಅನುಗ್ರಹಕ್ಕಾಗಿ ಪ್ರಾರ್ಥನೆಯನ್ನು ಮಾಡಿದ್ದೇವೆ. ಇವತ್ತಿನ ದಿನ ವಿಶೇಷವಾಗಿ 7ನೇ ಶ್ಲೋಕದಲ್ಲಿ ಭಗವಂತನ ರೂಪವಾದಂತಹ ವೇದವ್ಯಾಸ ದೇವರ ಚಿಂತನೆಯನ್ನು ಜಗನ್ನಾಥದಾಸರು ವಿಶೇಷವಾಗಿ ಈ ಒಂದು ಶ್ಲೋಕದಲ್ಲಿ ಅರ್ಥಗರ್ಭಿತವಾಗಿ ಚಿಂತನೆಯನ್ನು ಮಾಡಿದ್ದಾರೆ. ಅದಕ್ಕೋಸ್ಕರವಾಗಿ ಈ ಒಂದು ಸ್ತೋತ್ರವನ್ನು ವೇದವ್ಯಾಸರ ಸ್ತೋತ್ರ ಪದ್ಯ ಅಂತಲೂ ಕೂಡ ಈ ಒಂದು 7ನೇ ಶ್ಲೋಕವನ್ನು ಕರೀತಾರೆ. ವೇದಪೀಠ ವಿರಿಂಚಿ ಭವಶಕ್ರಾದಿ ಸುರ ವಿಜ್ಞಾನದಾಯಕ ಮೋದ ಚಿನ್ಮಯ ಗಾತ್ರ ಲೋಕ ಪವಿತ್ರ ಸುಚರಿತ್ರ ಛೇದ ಭೇದ ವಿಷಾದ ಕುಟಿಲಾಂತಾದಿ ಮಧ್ಯ ವಿದೂರ ಆದಾನಾದಿ ಕಾರಣ ಬಾದರಾಯಣ ಪಾಹಿ ಸತ್ರಾಣ. ಈ ಒಂದು ಶ್ಲೋಕದಲ್ಲಿ ವಿಶೇಷವಾಗಿ ವೇದವ್ಯಾಸ ದೇವರನ್ನ ವರ್ಣನೆ ಮಾಡ್ತಾ ಇದ್ದಾರೆ ಜಗನ್ನಾಥದಾಸರು. ವೇದವ್ಯಾಸ ದೇವರನ್ನ ಅತ್ಯಂತ ಭಕ್ತಿಯಿಂದ ನಮ್ಮನ್ನ ಸಂರಕ್ಷಣೆಯನ್ನ ಮಾಡು, ರಕ್ಷಿಸು ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ. ವೇದವ್ಯಾಸ ದೇವರ ಒಂದು ಅವತಾರ ಅತ್ಯದ್ಭುತವಾದದ್ದು, ಅಪರೂಪವಾದಂತಹದ್ದು, ನಿಜವಾದ ಸ್ವರೂಪವನ್ನು ನಮಗೆ ತೋರಿಸಿಕೊಟ್ಟಿದ್ದಾರೆ. ಅವರ ನಿಜವಾದ ಮಹಿಮೆಯನ್ನ ಈ ಒಂದು ಶ್ಲೋಕದಲ್ಲಿ ನಾವು ಅರ್ಥೈಸಿಕೊಳ್ಳಬಹುದಾಗಿದೆ. ಈ ಒಂದು ಸ್ತೋತ್ರವನ್ನ ವೇದವ್ಯಾಸರ ಸ್ತೋತ್ರ ಪದ್ಯ ಅಂತಲೂ ಕೂಡ ಕರೀಬಹುದಾಗಿದೆ. ವೇದವ್ಯಾಸ ದೇವರನ್ನ ಕೆಲವರು ತಪ್ಪು ಕಲ್ಪನೆಯನ್ನ ಮಾಡಿಕೊಂಡಿದ್ದು, ಆ ಭಗವಂತನ ಅವತಾರವನ್ನ ಕೆಲವರು ಋಷಿಗಳು ಅಂತ ಹೇಳಿ ಅವರನ್ನ ನೋಡ್ತಾ ಇದ್ದಾರೆ. ಖಂಡಿತ ಅವರು ಋಷಿ ಅಲ್ಲ, ಅವರು ಭಗವಂತನ ಮತ್ತೊಂದು ಅವತಾರವಾಗಿದೆ. ಹೇಗೆ ನಾವು ಮತ್ಸ್ಯ, ಕೂರ್ಮ, ವರಾಹ, ನಾರಸಿಂಹ, ವಾಮನ, ಭಾರ್ಗವ, ರಾಘವ, ಕೃಷ್ಣ, ಬುದ್ಧ, ಕಲ್ಕಿ ಈ 10 ಅವತಾರಗಳ ಹೇಗೆ ನಾವು ಅವರನ್ನು ಸ್ಮರಣೆಯನ್ನು ಮಾಡ್ತೇವೋ ಅದೇ ರೀತಿಯಾಗಿ ವೇದವ್ಯಾಸ ದೇವರನ್ನು ಕೂಡ ನಾವು ಸ್ಮರಣೆಯನ್ನು ಮಾಡಬೇಕಾಗಿದೆ. ಅವರನ್ನು ನಾವು ಕೃಷ್ಣ ದ್ವೈಪಾಯನ ಅಂತ ಹೇಳಿ ಕೂಡ ಕರಿತೇವೆ.
ಆ ಒಂದು ವೇದವ್ಯಾಸರ ಒಂದು ಅವತಾರವನ್ನು ಎಂದೂ ಕೂಡ ಋಷಿಗಳ ಒಂದು ಅವತಾರವಾಗಲಿ, ಆ ಋಷಿಗಳ ಒಂದು ಸ್ವರೂಪ ಅಂತ ಹೇಳಿ ನಾವು ತಿಳಿದುಕೊಳ್ಳಬಾರದು. ಯಾಕಂದರೆ ಅವರು ನೋಡೋದಕ್ಕೆ ಹೇಗೆ ಕಾಣಿಸ್ತಾ ಇದ್ದಾರೆ ವೇದವ್ಯಾಸರು ಅಂತಂದರೆ, ಋಷಿಗಳು ಯಾವ ರೀತಿಯಾಗಿ ಗಡ್ಡವನ್ನು ಬಿಟ್ಟುಕೊಂಡು ಯಾವ ರೀತಿಯಾಗಿ ನಮಗೆ ಕಾಣಿಸ್ತಾರೋ ಅದೇ ರೀತಿಯಾಗಿ ವೇದವ್ಯಾಸರ ರೂಪ ನಮಗೆ ತೋರಿಸಿಕೊಟ್ಟಿದ್ದಾರೆ. ಆದರೆ ಋಷಿಗಳಿಗೆ ಅವರು ಯಾವ ಆಭರಣಗಳನ್ನು ಕೂಡ ಋಷಿಗಳು ಧರಿಸುವುದಿಲ್ಲ. ನಾವು ಇದೊಂದೇ ನಾವು ಅದನ್ನು ತಿಳಿದುಕೊಳ್ಳಬಹುದು. ಸ್ವಾಭಾವಿಕವಾಗಿ ಒಳಗಡೆ ಚಿಂತನೆ ಮಾಡ್ತಾ ಹೋದರೆ ಅದು ಅದ್ಭುತವಾದಂತಹ ಒಂದು ಅವತಾರ. ಸ್ವಾಭಾವಿಕವಾಗಿ ನೋಡೋದಾದರೆ ಋಷಿಗಳಿಗೆ ಯಾವ ಆಭರಣಗಳು ಕೂಡ ಧರಿಸುವುದಿಲ್ಲ. ಆದರೆ ಕೃಷ್ಣ ದ್ವೈಪಾಯನರಾದಂತಹ ವೇದವ್ಯಾಸ ದೇವರು ಎಲ್ಲ ಆಭರಣಾದಿಗಳನ್ನು, ಪೀತಾಂಬರವನ್ನು ಉಟ್ಟುಕೊಂಡು, ಕೈಗೆ ಎಲ್ಲ ಆಭರಣಗಳು, ಕೊರಳಿಗೆ ಆಭರಣ, ಕಾಲಿಗೆ ಆಭರಣಗಳು ಎಲ್ಲವನ್ನು ಧರಿಸಿಕೊಂಡು, ಪೀತಾಂಬರವನ್ನು ಉಟ್ಟುಕೊಂಡು ನಮಗೆ ದರ್ಶನವನ್ನು ಕೊಡ್ತಾ ಇದ್ದಾರೆ ವೇದವ್ಯಾಸ ದೇವರು. ಅಂತಹ ವೇದವ್ಯಾಸ ದೇವರನ್ನ ನಾವು ಆ ರೀತಿಯಾಗಿ ಚಿಂತನೆಯನ್ನು ಮಾಡಿದರೆ, ಋಷಿಗಳು ಅಂತ ಹೇಳಿ ಚಿಂತನೆ ಮಾಡಿದರೆ ಮಹಾಪಾಪ ಬಂದು ಬಿಡುತ್ತೆ ಅಂತ ಹೇಳಿ, ಅದಕ್ಕೋಸ್ಕರವಾಗಿ ಭಗವಂತನ ಮತ್ತೊಂದು ಅವತಾರ ವೇದವ್ಯಾಸರೇ ಹೇಳಿದ್ದಾರೆ, ನಾನು ಕೃಷ್ಣನ ಇನ್ನೊಂದು ಅವತಾರ ಅಂತ ಹೇಳಿ. ಅದೇ ರೀತಿಯಾಗಿ ನಾವು ಕೂಡ ಚಿಂತನೆಯನ್ನು ಮಾಡಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಈ ಒಂದು ಶ್ಲೋಕದಲ್ಲಿ ವೇದಪೀಠ, ವೇದಪೀಠ ಅಂತ ಹೇಳಿ ಯಾಕೆ ಇಲ್ಲಿ ಜಗನ್ನಾಥದಾಸರು ಹೇಳಿದ್ದಾರೆ ಅಂತಂದ್ರೆ, ಸಕಲ ವೇದಗಳಿಗೂ ಆಶ್ರಯರಾದವರು ಯಾರು ಅಂತಂದ್ರೆ ವೇದವ್ಯಾಸ ದೇವರು. ಆ ವೇದಗಳನ್ನ ನಾಲ್ಕು ವಿಭಾಗಗಳನ್ನಾಗಿ ಮಾಡಿದ್ದಾರೆ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ, ಈ ರೀತಿಯಾಗಿ ವೇದಗಳನ್ನು ನಾಲ್ಕು ವಿಂಗಡಣೆಗಳನ್ನಾಗಿ ಮಾಡಿ ನಮಗೆ ವೇದಗಳನ್ನು, ಜ್ಞಾನವನ್ನು ತಿಳಿಸಿಕೊಟ್ಟಿದ್ದಾರೆ ವೇದವ್ಯಾಸ ದೇವರು. ಆ ವೇದಗಳಿಗೆ ಎಲ್ಲದಕ್ಕೂ ಕೂಡ ಪ್ರತಿಪಾದ್ಯರಾದವರು ಆ ಭಗವಂತನ ಸ್ವರೂಪಿಯಾದಂತಹ ವೇದವ್ಯಾಸ ದೇವರು ಇವೆಲ್ಲವುದಕ್ಕೂ ಕೂಡ ಆಶ್ರಯವನ್ನು ಕೊಟ್ಟಿದ್ದಾರೆ ಅಂತ ಹೇಳಿ. ಅದೇ ರೀತಿಯಾಗಿ ಇನ್ನೊಂದು ಶಬ್ದ ವಿರಿಂಚಿ. ವಿರಿಂಚಿ ಅಂತಂದ್ರೆ ಬ್ರಹ್ಮದೇವರನ್ನ ಕರೀತಾರೆ. ಭವ ರುದ್ರದೇವರು, ಶಕ್ರಾದಿ ಅಂದ್ರೆ ಇಂದ್ರಾದಿ ಎಲ್ಲ ಸಕಲ ದೇವತೆಗಳಿಗೂ ಕೂಡ ವೇದವ್ಯಾಸ ದೇವರು ಎಲ್ಲ ತತ್ವಜ್ಞಾನಗಳನ್ನ, ವಿಜ್ಞಾನಗಳನ್ನ, ಅಂದ್ರೆ ವಿಷ್ಣುವಿನ ಭಗವದಾದಿ ಗುಣಗಳನ್ನೆಲ್ಲವನ್ನೂ ಕೂಡ ತತ್ವಜ್ಞಾನವನ್ನ, ಮೋಕ್ಷಾದಿ ಎಲ್ಲ ಸ್ವರೂಪಗಳನ್ನ, ಮೋಕ್ಷಾದಿ ಎಲ್ಲ ತತ್ವಗಳನ್ನು ಕೂಡ ಎಲ್ಲ ಬ್ರಹ್ಮ, ರುದ್ರದೇವರು, ಇಂದ್ರಾದಿ ದೇವತೆ ಎಲ್ಲ ಸಕಲ ದೇವತೆಗಳಿಗೂ ಕೂಡ ಹೇಳಿಕೊಟ್ಟಿದ್ದಾರೆ ವೇದವ್ಯಾಸ ದೇವರು.
ಅದಕ್ಕೆ ಹೇಳ್ತಾರೆ, ಸಾಕ್ಷಾತ್ ಭಗವಂತನ ಇನ್ನೊಂದು ಅವತಾರವಾದಂತಹ ವೇದವ್ಯಾಸ ದೇವರು ಎಲ್ಲ ದೇವತೆಗಳಿಗೂ ಕೂಡ ತತ್ವಜ್ಞಾನವನ್ನ ಎರೆದಿದ್ದಾರೆ, ಧಾರೆ ಎರೆದಿದ್ದಾರೆ ಅಂತ ಹೇಳಿ. ನಂತರದಲ್ಲಿ ಮೋದ ಚಿನ್ಮಯ ಗಾತ್ರ. ಮೋದ ಅಂತಂದ್ರೆ ಸಂತೋಷ, ಆನಂದ. ಅಂದ್ರೆ ಆ ಭಗವಂತನ ಅವತಾರವೇ ಆನಂದ, ಜ್ಞಾನಾನಂದಮಯ. ಅಂದ್ರೆ ಜ್ಞಾನವನ್ನು ತುಂಬಿಕೊಂಡಿರುವಂತಹ ಆನಂದ ನಮಗೆ ನೀಡ್ತಾ ಇದ್ದಾನೆ ಭಗವಂತ. ಅಂತಹ ಆನಂದ ಮೂರ್ತಿಯಾದಂತಹ ಭಗವಂತನ ಸ್ವರೂಪ ವೇದವ್ಯಾಸರದ್ದು ಅಂತ ಹೇಳಿ. ಮೋದ ಚಿನ್ಮಯ, ಚಿನ್ಮಯ ಅಂತಂದ್ರೆ ಜ್ಞಾನ. ಅದೇ ಹೇಳಿದ ಹಾಗೆ ಜ್ಞಾನಾನಂದಮಯವಾದಂತಹ ಗುಣಗಳೇ ಆ ಭಗವಂತನ ರೂಪ. ಆ ಭಗವಂತನ ಚಿಂತನೆ ಯಾವ ರೀತಿಯಾಗಿ ಅಂದರೆ ಜ್ಞಾನಾನಂದಮಯವೇ ಆ ದೇಹವಾಗಿ ಉಳ್ಳಂತಹವನು ಆ ಭಗವಂತನ ಸ್ವರೂಪಿಯಾದ ವೇದವ್ಯಾಸ ದೇವರು ಅಂತ ಹೇಳಿ. ನಾರಾಯಣ ಪಂಡಿತಾಚಾರ್ಯರು ಮಣಿಮಂಜರಿಯಲ್ಲಿ ಹೇಳಿದ್ದಾರೆ, ಒಂದೇ ಗೋವಿಂದಮಾನಂದ ಜ್ಞಾನ ದೇಹಂ ಪತಿಂ ಶ್ರಿಯಃ ಅಂತ ಹೇಳ್ತಾ ಇದ್ದಾರೆ. ಆ ಭಗವಂತನ ಒಂದು ಆಕಾರ ಯಾವ ರೀತಿಯಾದುದು ಅನ್ನುವುದನ್ನು ಇಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಆ ಜ್ಞಾನವನ್ನ ಆನಂದಮಯವಾಗಿ ತುಂಬಿಕೊಂಡಿರುವಂತಹ ಆ ಭಗವಂತನ ರೂಪ ಪ್ರಾಕೃತವಾದದ್ದಲ್ಲ, ನಮ್ಮಂತೆ ಯಾವತ್ತೂ ಕೂಡ ಅದು ಪ್ರಾಕೃತವಾಗಿ ಹುಟ್ಟಿದ್ದಂಥದ್ದಲ್ಲ, ಅದು ಅಪ್ರಾಕೃತವಾದದ್ದಂತೂ ಅಂತ ಹೇಳ್ತಾ ಇದ್ದಾರೆ. ಆ ಭಗವಂತನ ರೂಪ ಯಾವತ್ತೂ ಕೂಡ ನಮ್ಮಂತೆ ರಕ್ತ ಮಾಂಸಗಳಿಂದ ತುಂಬಿದ್ದಲ್ಲ, ನಮಗೆ ಹೋಲಿಕೆ ಮಾಡುವಂತಹ ಇದ್ದೇ ಇಲ್ಲ ನಮಗೆ. ಆ ಭಗವಂತ ಅಂತಹ ಒಂದು ರೂಪವನ್ನು ನಮಗೆ ತೋರಿಸಿಕೊಡ್ತಾ ಇದ್ದಾನೆ. ಅಷ್ಟು ನಮಗೆ ಅನುಗ್ರಹವಾಗಿ, ಕಾರುಣ್ಯಮಯವಾಗಿ ನಮ್ಮೆಲ್ಲರ ಜ್ಞಾನವನ್ನು ಹೆಚ್ಚಿಸ್ತಾ ಇದ್ದಾನೆ ಭಗವಂತ. ಎಷ್ಟು ಕಾರುಣ್ಯಮಯಿ ಆ ಭಗವಂತ. ಅದಕ್ಕೆ ಅವನು ಪ್ರಾಕೃತವಾದಂತಹ ಶರೀರವುಳ್ಳದ್ದಲ್ಲ, ಕೇವಲ ಜ್ಞಾನಾನಂದಮಯವಾದಂತಹ ಶರೀರವುಳ್ಳಂತಹವನು ಆ ಭಗವಂತ ಅಂತ ಹೇಳಿ. ನಮಗೆ ಎಲ್ಲನ್ನ ಮುಟ್ಟಿದ್ರೆ, ಯಾರನ್ನ ಹೊಡೆದ್ರೆ, ಚೂಟಿದ್ರೆ, ಅದರ ಎಡವು ಬಿದ್ದರೆ ರಕ್ತ ಬರುತ್ತೆ, ನಮಗೆ ನೋವಾಗುತ್ತೆ, ಅಳತೀವಿ. ಎಲ್ಲ ವಿಧವಾದಂತಹ ಗುಣಗಳು ನಮ್ಮಲ್ಲಿ ತುಂಬಿಕೊಂಡಿದ್ದಾವೆ. ಆದರೆ ಭಗವಂತನಿಗೆ ಅವೆಲ್ಲವುಗಳು ಕೂಡ ಇಲ್ಲವೇ ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನಂತರದಲ್ಲಿ ಆನಂದ ಜ್ಞಾನಾದಿ ಗುಣಗಳೇ ಆ ದೇಹವಾಗಿ ಉಳ್ಳಂತಹವನು ಸಾಕ್ಷಾತ್ ರೂಪವಾದಂತಹ ಮೋದ ಚಿನ್ಮಯ ಗಾತ್ರ ಅಂತ ಹೇಳಿ ಇಲ್ಲಿ ಸಂಬೋಧನೆಯನ್ನು ಮಾಡಿದ್ದಾರೆ. ನಂತರದಲ್ಲಿ ಸತ್ಯವತಿ ಪರಾಶರಲ್ಲಿ ಹುಟ್ಟಿ ಬಂದಂತಹವರು ವೇದವ್ಯಾಸ ದೇವರು. ಇವರು ಕೆಲವರು ಅನ್ಕೋತಾ ಇದ್ದಾರೆ ಅವರು ಮನುಷ್ಯನ ರೂಪವನ್ನು ತಾಳಿದ್ದಾರೆ, ಪ್ರಾಕೃತ ದೇಹ ಇದೆ ಅಂತ ಹೇಳಿ. ಖಂಡಿತ ಇಲ್ಲ, ಭಗವಂತನ ಇನ್ನೊಂದು ಅವತಾರ.
ಅವನ ಅವತಾರವಂತನೇ ನಾವು ಭಾವಿಸಬೇಕು, ಆ ಭಗವಂತನ ಅವತಾರ ವೇದವ್ಯಾಸ ದೇವರದ್ದು ಅಂತ ಹೇಳಿ. ಅದಕ್ಕೆ ಅವನು ಶಂಖಚಕ್ರಾದಿಗಳನ್ನು, ಪೀತಾಂಬರಗಳನ್ನು ಉಟ್ಟುಕೊಂಡು ನಮಗೆ ದರ್ಶನ ಭಾಗ್ಯವನ್ನ ನೀಡಿ ನಮ್ಮೆಲ್ಲರನ್ನ ಉದ್ಧರಿಸಿದ್ದಾರೆ ವೇದವ್ಯಾಸ ದೇವರು. ಆ ಭಗವಂತನ ನಾಮಸ್ಮರಣೆಯನ್ನ ಎಲ್ಲಿ ಯಾರು ಭಕ್ತಿಯಿಂದ ಪೂಜೆ ಮಾಡ್ತಾರೋ ಆ ಎಲ್ಲರಿಗೂ ಕೂಡ ಆ ಭಗವಂತ ಕಾರುಣ್ಯಮಯದಿಂದ ನಮ್ಮೆಲ್ಲರನ್ನು ಅನುಗ್ರಹ ಮಾಡ್ತಾನೆ ಅಂತೇಳಿ ಸಂದೇಹವೇ ಇಲ್ಲ ಅದರಲ್ಲಿ. ಆ ಭಗವಂತನ ಬಗ್ಗೆ ಸಂದೇಹ ಇಲ್ಲವೇ ಇಲ್ಲ, ಮನಸ್ಸಿನಲ್ಲಿ ಹುಟ್ಟಲೇಬಾರದು ನಮಗೆ ಅಂತ ಹೇಳಿ ಜಗನ್ನಾಥ ದಾಸರು ಇದರಲ್ಲಿ ಚಿಂತನೆಯನ್ನ ಅದ್ಭುತವಾಗಿ ಮಾಡಿದ್ದಾರೆ. ಅವರು ಪ್ರಾದರ್ಭೂತರಾಗಿ ಅವರು ಏನು ಮನುಷ್ಯರಂತೆ ಋಷಿಗಳಂತೆ ಜಟಾಧಾರಿಯಾಗಿ ಜನಿವಾರಗಳನ್ನು ಹಾಕಿಕೊಂಡು ನಮಗೆ ಈ ರೀತಿಯಾಗಿ ಅವತಾರವನ್ನು ಎತ್ತಿದ್ದಾರೆ ಅಂತ ಹೇಳಿ ಇಲ್ಲಿ ಚಿಂತನೆಯನ್ನ ನಾವು ಮಾಡಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ನಂತರದಲ್ಲಿ ಲೋಕ ಪವಿತ್ರ, ಲೋಕ ಅಂತಂದ್ರೆ ಜಗತ್ತು, ಇಡೀ ಜಗತ್ತನ್ನ ಪವಿತ್ರೀಕರಿಸುವಂತಹ ಮಹಾನುಭಾವರು ವೇದವ್ಯಾಸ ದೇವರು. ವಿಷ್ಣು ಸಹಸ್ರನಾಮದಲ್ಲಿ ಯಾವ ರೀತಿಯಾಗಿ ಚಿಂತನೆ ಇದೆ ಅಂತಂದ್ರೆ, ಪವಿತ್ರಾಣಾಂ ಪವಿತ್ರಂ ಯೋ ಮಂಗಲಾನಾಂ ಚ ಮಂಗಲಂ. ಭಗವಂತ ಅಂದರೆ ಮಂಗಲ. ಇಡೀ ಜಗತ್ತಿನಲ್ಲಿ ಮಂಗಲವಾದಂತಹ ವಸ್ತುಗಳನ್ನು ಹುಡುಕೋದಕ್ಕೆ ಸಾಧ್ಯನೇ ಇಲ್ಲ ಭಗವಂತನನ್ನ ಬಿಟ್ಟರೆ. ಆ ಭಗವಂತನ ಮಾತ್ರ ನಮಗೆ ಎಲ್ಲ ಮಾಂಗಲ್ಯವನ್ನ, ಮಂಗಳಪ್ರದವಾದದ್ದನ್ನೇ ನಮಗೆ ಕೊಡುವಂತಹವನು ಇಡೀ ಜಗತ್ತಲ್ಲಿ ಅಂತ ಹೇಳಿ ನಾವು ಚಿಂತನೆಯನ್ನ ಮಾಡಬೇಕು. ಅದಕ್ಕೆ ಹೇಳ್ತಾರೆ, ಇಡೀ ಜಗತ್ತಿನಲ್ಲಿ ಭಗವಂತನಿಗಿಂತ ಬೇರೆ ಮಂಗಲವಾದಂತಹ ವಸ್ತುಗಳೇ ಇಲ್ಲ ಅಂತ ಹೇಳಿ. ಇಡೀ ಜಗತ್ತಿಗೆ ಅಜ್ಞಾನಾದಿ ಗುಣಗಳನ್ನೆಲ್ಲ ಏನು ಮಾಡ್ತಾನೆ, ನಾಶವನ್ನ ಮಾಡ್ತಾನೆ. ಕಲಿ ಪ್ರವೇಶವಾಗ್ತಾ ಇರುತ್ತೆ, ಅದನ್ನೆಲ್ಲವನ್ನೂ ಕೂಡ ನಾಶವನ್ನ ಮಾಡ್ತಾನೆ. ವಿಶೇಷವಾಗಿ ಎಲ್ಲರಿಗೂ ಕೂಡ ಯಾರು ಭಕ್ತಿಯಿಂದ ಆರಾಧಿಸ್ತಾರೋ ಅವರೆಲ್ಲರಿಗೂ ಕೂಡ ತತ್ವಜ್ಞಾನವನ್ನು ನೀಡಿ ಜಗತ್ತನ್ನು ಪವಿತ್ರೀಕರಿಸುವಂತಹ ಒಂದು ಕಾರುಣ್ಯಮಯಿ ಭಗವಂತ ಪರಮಾತ್ಮ ವೇದವ್ಯಾಸ ದೇವರು. ಆಚಾರ್ಯರು ಸ್ಕಂದ ಪುರಾಣದಲ್ಲಿ ಹೇಳುವಂತೆ, ಬ್ರಹ್ಮರುದ್ರಾದಿದೇವೇಶು ಮನುಷ್ಯ ಪಿತೃ ಪಕ್ಷಿಷು ಜ್ಞಾನಂ ಸಂಸ್ಥಾಪ್ಯ ಭಗವಾನ್ ಕ್ರೀಡತೆ ಪುರುಷೋತ್ತಮಃ. ಅವರೆಲ್ಲರೂ ಕೂಡ ಯಾರು ಬ್ರಹ್ಮ ರುದ್ರಾದಿ ದೇವತೆ ಇಂದ್ರಾದಿ ದೇವತೆಗಳೆಲ್ಲರೂ ಕೂಡ ತತ್ವಜ್ಞಾನವನ್ನ, ಅವರೆಲ್ಲರಿಗೂ ತತ್ವಜ್ಞಾನವನ್ನ ನೀಡ್ತಾನೆ ಭಗವಂತ ಅಂತ ಹೇಳಿ. ನಂತರದಲ್ಲಿ ಸುಚರಿತ್ರ ಅಂದರೆ ವೇದವ್ಯಾಸ ದೇವರು ಒಳ್ಳೆಯ ಚಾರಿತ್ರ್ಯವನ್ನ ಉಳ್ಳಂಥವರು ಅಂತ ಹೇಳಿ. ಈ ಶಬ್ದದ ಬಗ್ಗೆ ನಾವು ಸರಿಯಾಗಿ ಚಿಂತನೆಯನ್ನ ಮಾಡಬೇಕು.
ಘೃತಾಚಿ ಎಂಬ ಅಪ್ಸರಸ್ತ್ರೀಯಿಂದ ಶುಕಾಚಾರ್ಯರು ಜನಿಸಿದರು ಅಂತ ಹೇಳಿ ಅಪಾರ್ಥವಾಗಿ ಕೆಲವರು ಅದನ್ನು ಹೇಳ್ತಾರೆ. ಆದರೆ ಲಕ್ಷ್ಮೀದೇವಿ ಲೋಕಕ್ಕೆ ಅತ್ಯಂತ ಸುಂದರಿಯಾದವಳು. ಲಕ್ಷ್ಮೀದೇವಿ, ಭಗವಂತ ಲಕ್ಷ್ಮೀದೇವಿಯನ್ನು ಹೊರತುಪಡಿಸಿ ಯಾರನ್ನೂ ಕೂಡ ಯಾವುದೇ ಅನ್ಯಥಾ ಭಾವನೆಯಿಂದ ನೋಡಿದಂತ ಅಲ್ಲ. ನಾವು ಇಲ್ಲಿ ಯಾವ ರೀತಿಯಾಗಿ ಚಿಂತನೆಯನ್ನು ಮಾಡಬೇಕು ಅಂತಂದರೆ, ಭಗವಂತ ಆ ಅಪ್ಸರಸ್ತ್ರೀಗೆ ಅವನೇನು ಮಾಡಿದ್ದಾನೆ ಅಂತಂದರೆ ಅನುಗ್ರಹವನ್ನು ಮಾಡಿದ್ದಾನೆ. ಅದಕ್ಕಾಗಿ ಅವನು ಭಗವಂತ ತಾನೇ ಹೇಳ್ಕೊಳ್ತಾನೆ, ಸ್ವರಮಣ ಅಂತ ಹೇಳಿ ಹೇಳ್ತಾನೆ. ಯಾವ ಆನಂದವೂ ಆ ಭಗವಂತನಿಗೆ ಬೇಕಾದ್ದಿಲ್ಲ. ನಮಗೆ ಬೇಕು ಆನಂದ ಬೇಕು, ಉಡುಪೆ ಬೇಕು, ಊಟ ಅತ್ಯಂತ ಚೆನ್ನಾಗಿರಬೇಕು, ಯಾವುದೇ ಲೋಪದೋಷಗಳಾಗಬಾರ್ದು, ತಡ್ಕೊಳಕ್ಕಾಗಲ್ಲ ನಮಗೆ, ಅವೆಲ್ಲ ಗುಣಗಳು ನಮ್ಮಲ್ಲಿ ಮೇಳವಿಸ್ತಾ ಇದೆ. ಆದರೆ ಭಗವಂತನಿಗೆ ಯಾವುದೂ ಕೂಡ ಅವನಿಗೆ ಲೆಕ್ಕವೇ ಇಲ್ಲ. ಅವನಿಗೆ ಅವನೇ ಜ್ಞಾನಾನಂದಮಯವಾದುದರಿಂದ ಅವನಿಗೆ ಯಾವುದೂ ಕೂಡ ಲೆಕ್ಕವಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅದಕ್ಕೆ ಹೇಳ್ತಾರೆ ದೈತ್ಯಾನಾಂ ಮೋಹನಾಯ ಚ. ಅಶ್ವತ್ಥಾಮರು ಇನ್ನೊಂದು ಒಂದು ದೃಷ್ಟಾಂತದಲ್ಲಿ ಅಶ್ವತ್ಥಾಮ ಅರ್ಜುನರು ಮಹಾಭಾರತದಲ್ಲಿ ಎಲ್ಲ ಅಸ್ತ್ರಗಳನ್ನು ಪ್ರಯೋಗವನ್ನು ಬಿಟ್ಟಾಗ ಬಂದು ಮಧ್ಯದಲ್ಲಿ ಬಂದು ನಿಲ್ಲುವಂತಹ ಮಹಾನುಭಾವರು ವೇದವ್ಯಾಸ ದೇವರು. ಆ ಮಹಾಭಾರತ ರಚನೆ ಆಗೋಕ್ಕಿಂತ, ಇದು ಹುಟ್ಟೋಕ್ಕಿಂತ ಮುಂಚಿತವಾಗಿ, ನಡೆಯೋಕ್ಕಿಂತ ಮುಂಚಿತವಾಗಿ ವೇದವ್ಯಾಸ ದೇವರು ಮಹಾಭಾರತ ಎಲ್ಲ ಸನ್ನಿವೇಶಗಳನ್ನು ಬರೆದು ಬಿಟ್ಟಿದ್ದಾರೆ. ಅಂತಹ ಅದ್ಭುತವಾದಂತಹ ಒಂದು ಅವತಾರ. ಮತ್ತೊಂದು ದೃಷ್ಟಾಂತದಲ್ಲಿ ಗಾಂಧಾರಿ ಚಚ್ಚಿಕೊಂಡು 100 ಗರ್ಭದ ತುಂಡುಗಳನ್ನು ತುಪ್ಪದ ಕೊಡದಲ್ಲಿಟ್ಟು ಅದನ್ನು ಏನು ಮಾಡ್ತಾರೆ ಭಗವಂತ ವೇದವ್ಯಾಸ ದೇವರು, ಯೋಗ ಸಾಮರ್ಥ್ಯದಿಂದ ಅವರೆಲ್ಲರನ್ನೂ ಕೂಡ ರಕ್ಷಣೆ ಮಾಡಿ ಅವರೆಲ್ಲರೂ ಹುಟ್ಟಿ ಬರುವಂತೆ ಮಾಡಿದ್ದು ವೇದವ್ಯಾಸ ದೇವರು ಅಂತ ಹೇಳಿ. ಬ್ರಹ್ಮಮೀಮಾಂಸದಲ್ಲಿ ಎಲ್ಲವೂ ಶಾಸ್ತ್ರಗಳನ್ನು, ಬ್ರಹ್ಮಮೀಮಾಂಸದ ಎಲ್ಲ ಶಾಸ್ತ್ರಗಳನ್ನು, ಮಹಾಭಾರತಗಳನ್ನು ಭೇದ ವಿಭಾಗವನ್ನು ಮಾಡಿದಂಥವರು, 18 ಪುರಾಣಗಳನ್ನು ರಚಿಸಿದಂಥವರು, ಮಹಾಭಾರತ ನಡೆಯುವುದಕ್ಕಿಂತ ಮುಂಚೆಯೇ ರಚಿಸಿದವರು ಆ ಭಗವಂತ ವೇದವ್ಯಾಸ ದೇವರು. ನಂತರದಲ್ಲಿ ಛೇದ ಭೇದ ವಿಷಾದ ಕುಟಿಲಾಂತಾದಿ ಮಧ್ಯ ವಿದೂರ. ಛೇದ ಅಂತಂದರೆ ತುಂಡಾದಂಥದ್ದು, ಭೇದ ಅಂದರೆ ಭಗವಂತನ ರೂಪಗಳಲ್ಲಿ ಭಿನ್ನತೆ ಇರುವಂತಹದ್ದು, ವಿಷಾದ ಕುಟಿಲತೆ ವಕ್ರತೆ ಇರುವಂತಹದ್ದು, ಅಂತ ಕೊನೆ, ಆದಿ ಮೊದಲು, ಮಧ್ಯ, ಇದ್ಯಾವ ದೋಷಗಳಿಂದಲೂ ಕೂಡ ಇವನು ಭಗವಂತ ವೇದವ್ಯಾಸ ದೇವರು ಮುಕ್ತರಾಗಿದ್ದಾರೆ ಅಂತ ಹೇಳಿ.
ಭಗವಂತನ ನಿರ್ದುಷ್ಟತ್ವವನ್ನು ಸಮರ್ಥನೆಯನ್ನ ಮಾಡ್ತಾ ಇದ್ದಾರೆ ಜಗನ್ನಾಥದಾಸರು. ಆದಾನ ಅಧಿಕಾರಣ, ಎಲ್ಲವನ್ನೂ ಕೂಡ ಸ್ವೀಕಾರ ಮಾಡುವಂತಹವನು. ಬಾದರಾಯಣ ಪಾಹಿ ಸತ್ರಾಣ ಅಂತ ಹೇಳ್ತಾರೆ. ಬಾದರಾಯಣ ಅಂತಂದರೆ ಬೋಧಿ ವೃಕ್ಷವನ್ನು ಆಶ್ರಯಿಸಿದಂಥವನು ಅಂತ ಒಂದು ಅರ್ಥದಲ್ಲಿ, ಮತ್ತೊಂದು ಅರ್ಥದಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ ಬದರೀಕಾಶ್ರಮವನ್ನು ಪ್ರವೇಶಿಸಿದಂಥವರು ವ್ಯಾಸರು ಅಂತ ಹೇಳಿ. ಶಾಸ್ತ್ರದ ತತ್ವಗಳಲ್ಲಿ ವಾದ ಮಾಡಿದಂತಹವರು, ತತ್ವಜ್ಞಾನ ಜಿಜ್ಞಾಸೆಗಳಿಗೆ ಜ್ಞಾನ ಪ್ರದಾನ ಮಾಡಿದಂತಹವರು. ಅವರನ್ನು ವರ್ಣನೆ ಮಾಡ್ತಾ ಹೋದರೆ ಅದಕ್ಕೆ ಕೊನೆ ಇಲ್ಲ, ಮೊದಲಿಲ್ಲ. ಆ ಭಗವಂತನ ವರ್ಣನೆ ಅಂತಹದ್ದು, ಅದಕ್ಕೆ ಎಂಡ್ ಅಂತನ್ನೋದೇ ಇಲ್ಲ, ಅದು ಎಂಡ್ಲೆಸ್ ಅದು ಭಗವಂತನ ವರ್ಣನೆ. ನಂತರದಲ್ಲಿ ಸತ್ರಾಣ, ಉತ್ತಮ ಶಕ್ತಿಯನ್ನು ಹೊಂದಿದಂತಹವರು ಅನ್ನುವುದಂತಹ ಅರ್ಥವನ್ನು. ಸತ್ ಅಂತಂದರೆ ಇನ್ನೊಂದು ಅರ್ಥದಲ್ಲಿ ಸತ್ ಅಂದರೆ ವಾಯುದೇವರು, ತ್ರಾಣ ಅಂತಂದರೆ ರಕ್ಷಣೆಯನ್ನು ಮಾಡಿದಂತಹವರು, ಅಂದರೆ ಶಕ್ತಿಯನ್ನು ತುಂಬಿದಂತಹವರು, ವಾಯುದೇವರಿಗೂ ಕೂಡ ಶಕ್ತಿಯನ್ನು ತುಂಬಿದಂತಹವರು, ರಕ್ಷಣೆಯನ್ನು ಮಾಡಿದಂತಹವರು ವ್ಯಾಸರು ಅಂತ ಹೇಳಿ. ಅಂತಹ ವೇದವ್ಯಾಸ ದೇವರು ನಮ್ಮ ಎಲ್ಲರನ್ನೂ ಕೂಡ ರಕ್ಷಣೆಯನ್ನು ಮಾಡಲಿ, ತತ್ವಜ್ಞಾನವನ್ನು ನಮ್ಮಲ್ಲೂ ಕೂಡ ತುಂಬಲಿ, ಜಿಜ್ಞಾಸೆಯನ್ನು ಹೊಂದಲಿಕ್ಕೆ, ಮೋಕ್ಷವನ್ನು ಹೊಂದಲಿಕ್ಕೆ ನಮ್ಮೆಲ್ಲರಿಗೂ ಕೂಡ ಆ ಅಂತಹ ವಿಷ್ಣುವಿನ ಬಗೆಗಿನ ಜ್ಞಾನವನ್ನು ಕೊಟ್ಟು ನಮ್ಮೆಲ್ಲರನ್ನು ಸಂರಕ್ಷಣೆ ಮಾಡಲಿ ಅಂತ ಹೇಳಿ ಜಗನ್ನಾಥದಾಸರು ಅತ್ಯಂತ ಅದ್ಭುತವಾಗಿ ವರ್ಣನೆಯನ್ನು, ಚಿಂತನೆಯನ್ನು ಮಾಡಿದ್ದಾರೆ. ನಾವೆಲ್ಲರೂ ಕೂಡ ವೇದವ್ಯಾಸ ದೇವರನ್ನು ಭಗವಂತನ ಅವತಾರವಾಗಿ ಪರಿಗಣಿಸಿ ನಾವೆಲ್ಲರೂ ಅವರನ್ನು ಭಗವಂತನೇ ಇನ್ನೊಂದು ಅವತಾರ ಅಂತ ಹೇಳಿ ನಾವು ಚಿಂತನೆಯನ್ನು ಮಾಡ್ತಾ ಆ ವೇದವ್ಯಾಸ ದೇವರ ವಿಶೇಷ ಅನುಗ್ರಹವನ್ನು ಎಲ್ಲರೂ ಕೂಡ ಪಡೆದುಕೊಳ್ಳಲಿಕ್ಕೆ ನಾವು ಆ ಭಗವಂತನ ಸೇವೆಯನ್ನು ಮಾಡೋಣ ಅಂತ ಹೇಳ್ತಾ ಇವತ್ತಿನ ಒಂದು ಏಳನೆಯ ಒಂದು ಶ್ಲೋಕದ ಒಂದು ಚಿಂತನೆ ಇಂದಿಗೆ ಮುಕ್ತಾಯ ಮಾಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಕೃಷ್ಣ ಅರ್ಪಣಮಸ್ತು.